ರುದ್ರ ಪ್ರಸನ್ನ ಮೈಸೂರಿನವರು. ಹೇಳಿ ಸರ್.
ಲವ್, ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ, ರಾವಣ.
ಹೌದಾ?
ನೀನು ಏನು ಮಾತಾಡಬೇಡ.
ಏಕೆ?
ನನ್ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ನಿಮ್ಮ ರೌಡಿಸಮ್ ನನ್ನ ಹತ್ರ ತೋರ್ಸಕ್ ಬರಬೇಡಿ. Don't try to show your rowdyism on with me.
ಆ ಗೊತ್ತಿರ್ಲೆ ಗೊತ್ತಿರಲ್ಲ.
You come and tell us what sort of language you are using. ತಾಕತ್ತಿದ್ರೆ ಹೋಗಲ್ ಮೋದಿ ಜೊತೆ ಮಾತಾಡಿ, ದುಡ್ಡು ತರೋದ್ರಲ್ಲಿ ತೋರಿಸಿ ಪೊಗ್ರನ್ನ.
ಹೆಬ್ಬುಲಿ.
ಯಾರು?
ಹೆಬ್ಬುಲಿ ನಾನು.
ಬಂದ್ ತೋರ್ಸು ಮಕ ನೋಡೋಣ ನಿಂದು.
ಹೊಡ್ದ ಅಂದ್ರೆ
ಇಂಥ ಪುಂಗಿ ಗಿರಾಕಿಗಳನ್ನ ಎಷ್ಟು ನೋಡ್ಬಿಟ್ಟಿದ್ದೀನ ನಾನು, ಅದು ಎಷ್ಟು ನೋಡ್ಬಿಟ್ಟಿದ್ದೀನ ಇಂಥ ಪುಂಗಿ ಗಿರಾಕಿಗಳನ್ನ.
ಊಟ ಊಟ ಮಾಡ್ಬೇಕಂಗೆ ಹೊಡ್ದೆ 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 ಹೊಡ್ದೆ.
ಅಯ್ಯ, ನಿನ್ ತಲೆಗೆ ಹೊಡೆದ್ರೆ ತಲೆನ ಸಗಣಿ ಸಿಕ್ಕಲ್ಲ ಕೈಗೆ.
ಒಬ್ಬ ವ್ಯಕ್ತಿ ಸತ್ ಮೇಲೂ ಅಂಗಾಂಗನ ದಾನ ಮಾಡ್ತಾ ಇದ್ದಾನೆ ಅಂತ ಅಂದ್ರೆ ಅವನು ಕಣೋ ನಿಜವಾದ ಆದರ್ಶ ವ್ಯಕ್ತಿ.
ಹೌದು ಕಣೋ, ನಂಗೆ ಇನ್ಮೇಲೆ ಇವನೇ ಕಣ ರೋಲ್ ಮಾಡ್ಲು.
ಡಾಕ್ಟ್ರಾ?
ನರ್ಸ್ ಇಲ್ವಾ? ಡಾಕ್ಟ್ರೇ, ಏನು ಕಿತ್ಕೊಂಡೆ ಇಲ್ಲ?
ಏನೈತೆ ಅಂತ ಕಿತ್ಕೊಳ್ಳಪ್ಪ.
ಅಲ್ಲ, ಕಣ್ದಾನ ಮಾಡಿದ್ದ.
ಈ ಲೋಪರ್ ನನ್ ಮಗ ರಾತ್ರಿ ಹೊತ್ತು ಅದೇನ್ ನೋಡ್ತಾನೆ ಏನೋ, ಕಣ್ಣೆಲ್ಲ ಬ್ಲೂ ಕಲರ್ ಆಗವೆ.
ಡಾಕ್ಟ್ರೇ, ಕಿಡ್ನಿನೂ ದಾನ ಮಾಡಿದ್ದ.
ಹಸಿ ದ್ರಾಕ್ಷಿ ತರ ಇರ್ಬೇಕಾಗಿತ್ತು ಕಿಡ್ನಿ,
ಒಣ ದ್ರಾಕ್ಷಿ ಆಗೋಗೈತಲ್ಲ.
ಮಚ್ಚ ಬಾರೋ, ನನ್ನ ಲವ್ ಸ್ಟೋರಿ ಹೇಳ್ತೀನಿ.
ಹಾರ್ಟ್ ಆದ್ರೂ ತಗೋಬೋದಲ್ಲ.
ಈಗ ನನ್ನ ಮಗ ಸತ್ತಿರೋದೇ ಹಾರ್ಟ್ ಅಟ್ಯಾಕ್ ಇಂದ.
ಇಲ್ಲೇನೋ ಕುಯ್ದವ್ರೆ.
ಲಂಗ್ಸು ಅನ್ಸುತ್ತೆ.
ಅಲ್ಲಿ ರೋಡ್ ಮೇಲೆ ಟಾರ್ ಆಗ್ತಿರೋದು ಯಾರ್ದು ಅನ್ಕೊಂಡಿದೀರಾ? ಈ ನನ್ನ ಮಗಂದೆ.
ಧೂಮ್ರಪಾನಕ್ಕೆ ಬೆಲೆ ತೆರಬೇಕಾದೀತು. ಧೂಮ್ರಪಾನ ನಿಮಗೆ ಹಾನಿಕಾರಕ. ಧೂಮ್ರಪಾನವನ್ನು ಮಾಡದಿರಿ, ಮಾಡಲು ಬಿಡದಿರಿ. ಧೂಮ್ರಪಾನಕ್ಕೆ ಬೆಲೆ ತೆರಬೇಕಾದೀತು.